ಹಾಸನದಲ್ಲಿ ನಡೆದ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮಾಜಿ ಸಚಿವರಾದ ಪಿ.ಜಿ.ಆರ್ ಸಿಂಧ್ಯಾ, ಉತ್ತಮ ಪ್ರಜೆಗಳನ್ನು ರೂಪಿಸುವಲ್ಲಿ ಸಂಸ್ಥೆಯ 117 ವರ್ಷಗಳ ಸೇವೆಯನ್ನ ಶ್ಲಾಘಿಸಿದರು. ಮೈಸೂರಿನ ಒಡೆಯರು ಸೇರಿದಂತೆ ಅನೇಕ ಗಣ್ಯರು ಸಂಸ್ಥೆಯ ಬೆಳವಣಿಗೆಗೆ ಕೊಡುಗೆ ನೀಡಿದ್ದಾರೆ ಎಂದರು. ಶಿಸ್ತು, ಸಂಯಮ, ಸೇವೆ ಮತ್ತು ಪ್ರಕೃತಿ ರಕ್ಷಣೆಯ ಮೌಲ್ಯಗಳನ್ನು ಸಂಸ್ಥೆ ಬೆಳೆಸಿಕೊಂಡು ಬಂದಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು ಹಾಗೂ ಗಣ್ಯರು ಹಾಜರಿದ್ದರು.
ನಮ್ಮ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿದ್ದವರು ಶ್ರೀಮಾನ್ ಶಂಕರ್ ನಾರಾಯಣ ಅವರು, ಶಿವಮೊಗ್ಗದವರು. ಶಂಕರ್ ನಾರಾಯಣರವರು 20 ವರ್ಷ ಮುಖ್ಯ ಆಯುಕ್ತರಾಗಿದ್ದರು. ಅದಾದ ನಂತರ ಪಿ ಶಿವಶಂಕರ್ ಅವರು, ಜೆ.ಬಿ. ಮಲ್ಲಾರಾಧ್ಯರವರು, ದೀನ್ ದಯಾಳ್ ನಾಡೂರವರು, ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು, ಕೊಂಡಜ್ಜಿ ಬಸಪ್ಪನವರು, ಕೊಂಡಜ್ಜಿ ಷಣ್ಮುಗಪ್ಪನವರು, ಇವರೆಲ್ಲರೂ ಸಹಿತ ಆ ಸಾಲಿಗೆ ಸೇರ್ತನ್ನ. ಇವರಿಗೆ ನಿತ್ಯ ನಾವು ಪೂಜೆಯನ್ನು ಮಾಡ್ತಕ್ಕಂಥ ಗಣ್ಯ ವ್ಯಕ್ತಿಗಳಿವರು. ಯಾವ ರೀತಿ ಕುವೆಂಪುರವರನ್ನ ನಾವು ಪೂಜಿಸ್ತೇವೆ, ಅವ್ರನ್ನ ನೆನಪಿಸ್ಕೋತೇವೆ, ಆ ರೀತಿ ಅವ್ರನ್ನ ನಾವು ನೆನಪಿಸ್ಕೋಬೇಕು. ಅಂತ ಪುಣ್ಯಾತ್ಮರು ಈ ಸಂಸ್ಥೆಯ ಅಧ್ಯಕ್ಷರಾಗಿ ಕರ್ನಾಟಕದಲ್ಲಿ ಈ ಸಂಸ್ಥೆಯನ್ನು ಕಟ್ಟಿದ್ದಾರೆ. ನಮ್ಮ ಮೈಸೂರಿನ ಜಯಚಾಮರಾಜೇಂದ್ರ ಒಡೆಯರವರು ಇವರು ಮೊದಲನೇ ಸದಸ್ಯರಾಗಿದ್ದರು. ಪ್ರಥಮ ಕಬ್ ಅಂತ ಕರಿತೇವೆ ನಾವು ಮಕ್ಕಳಿಗೆ, 10 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ. ನಮ್ಮಲ್ಲಿ ಒಂದು ಸಿಸ್ಟಮ್ ಉಂಟು. ಕಪ್ಪು ಅಂದ್ರೆ 6ರಿಂದ 10 ವರ್ಷ, ಅದರ ಕೆಳಗಡೆ ಇರ್ತಕ್ಕಂಥ ಮಕ್ಕಳು ಅಂತ ಹೇಳಿದ್ರೆ 3ರಿಂದ 6 ವರ್ಷದವರೆಗೆ ಬನ್ನೀಸು, ಬನ್ನೀಸು, ಕಪ್ಸು, ಬಲ್ಬುಲ್ಸು, ಅದಾದ್ಮೇಲೆ ಸ್ಕೌಟ್ಸು, ಗೈಡ್ಸು, ಆಮೇಲೆ ರೋವರ್ಸ್ ಅಂಡ್ ರೇಂಜರ್ಸ್. ಇಲ್ಲಿ ಹಿಂದೆ ಕುಳಿತಿರೋ ಎಲ್ಲ ಮಕ್ಕಳು ಸಹಿತ ಕಾಲೇಜಿನ ಮಕ್ಕಳು, PUC degree ಓದ್ತಾ ಇರ್ತಕ್ಕಂಥವ್ರು, ಅವರೆಲ್ಲ ರೋವರ್ಸು ಮತ್ತೆ ರೇಂಜರ್ಸ್. ಈ ಸ್ಕೌಟ್ಸ್ ಗೈಡ್ ಸಂಸ್ಥೆಗೆ ನಾವು ಮುಖ್ಯವಾಗಿ ಅವ್ರಿಗೆ ಉದ್ದೇಶವನ್ನು ಕೊಟ್ಟಿದ್ದೇವೆ. ನೀವು ಸಂತೋಷವಾಗಿರ್ಬೇಕು, be happy, be smiling all the time. ಅದಾದ ನಂತರ ನೀನು ಸದಾ ಸಿದ್ಧನಾಗಿರೋ, ನೀನು ಬೇರೆಯವ್ರಿಗೋಸ್ಕರ ಸಿದ್ಧನಾಗಿರೋದು ಬೇಡ. ನಾವು ಮೂರು ಮರಳಿಂದ ನಮಸ್ಕಾರ ಮಾಡ್ತೇವೆ. ಇದು ಅತ್ಯಂತ, ನಾವು ಯಾವ ರೀತಿ ಎರಡು ಕೈಯಿಂದ ಮುಗಿದು ಭಾರತ ದೇಶದಲ್ಲಿ ನಮ್ಮ ಸನಾತನ ಧರ್ಮದ ಪ್ರಕಾರವಾಗಿ ಎರಡು ಕೈ ಮುಗಿದು ಶರಣಾರ್ಥಿ ಎನ್ನತಕ್ಕಂತಹದನ್ನು ತೋರಿಸ್ತೇವೆ. ಆ ರೀತಿ ನಾವು ಮೂರು ಬೆರಳುಗಳಿಂದ ನಮಸ್ಕಾರ ಮಾಡ್ತೇವೆ. ಆ ಮೂರು ಬೆರಳುಗಳಲ್ಲಿ ಮೊದಲನೇ ಸಸ್ಯ ಪ್ರಪಂಚದ ಅಭಿವೃದ್ಧಿ, ಪ್ರಾಣಿ ಪ್ರಪಂಚವನ್ನು ಕಾಪಾಡ್ತಕ್ಕಂಥದ್ದು, ಎಲ್ಲಕ್ಕೂ ಹೆಚ್ಚಾಗಿ ಒಬ್ಬ ಉತ್ತಮ ಪ್ರಜೆಯಾಗಿ ಬಾಳ್ವೆಯನ್ನು ನಡೆಸ್ತಕ್ಕಂಥದ್ದು. ಈ ಕೆಲಸ ಮಾಡಲಿಕ್ಕೆ ಸ್ಕೌಟ್ ಗೈಡ್ಸ್ 117 ವರ್ಷಗಳಿಂದ ಸುಮಾರು 200ಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಈ ಸ್ಕೌಟ್ ಗೈಡ್ ಸಂಸ್ಥೆ ಬಹಳ ಒಳ್ಳೆ ಕೆಲಸವನ್ನ ಕರ್ನಾಟಕದಲ್ಲಿ ಅನೇಕ ದಿಗ್ಗಜರುಗಳು ಈ ಒಂದು ಸಂಸ್ಥೆಯನ್ನ ದುಡಿದಿದ್ದಾರೆ. ಇದರ ಮೊದಲನೇ ಅಧ್ಯಕ್ಷರು ನಮ್ಮ ಕೃಷ್ಣರಾಜೇಂದ್ರ ಒಡೆಯರವರು. ಅವ್ರನ್ನ ರಾಜ ಋಷಿಗಳು ಅಂತ ಕರೀತೇವೆ. ಅವ್ರನ್ನ ಒಬ್ಬ ದೊರೆಗಳು ಅಂತ ಹೇಳಿ ನಾವು ಕರೆಯಕ್ಕೆ ಹೋಗೋದಿಲ್ಲ. ರಾಜಶ್ರೀ ಒಡೆಯರ್ ವಂಶಸ್ಥದ ಕೃಷ್ಣರಾಜೇಂದ್ರ ಒಡೆಯರವರು ಅವರು ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟದೆ ಹೋಗಿದ್ದಿದ್ರೆ, ಶಿವನ ಸಮುದ್ರದ ವಿದ್ಯುತ್ ಶಕ್ತಿಯನ್ನು ಪ್ರಾರಂಭ ಮಾಡದೆ ಹೋಗಿದ್ದಿದ್ರೆ, ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡದೆ ಹೋದ್ರೆ, ಕರ್ನಾಟಕದ ವಾಣಿಜ್ಯದ ಉದ್ಯಮಗಳ ಸಂಘವನ್ನು ಸ್ಥಾಪನೆ ಮಾಡದೆ ಹೋಗಿದ್ದಿದ್ರೆ, ಮಾರಿ ಕಣಿವೆ ಕಟ್ಟದೆ ಹೋಗಿದ್ದಿದ್ರೆ ಬೆಂಗಳೂರು ಎಲ್ಲಿರ್ತಾ ಇತ್ತು ಅನ್ನೋದನ್ನು ನೀವೇ ಊಹೆ ಮಾಡ್ಕೋಬಹುದು.